ಇವತ್ತು ನಮ್ಮ ನೆಂಗ್ಲಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಕವಾಲಿ ಕಾರ್ಯಕ್ರಮಕ್ಕೆ ಗ್ರಾಮಸ್ಥರೆಲ್ಲ ನಮ್ಮನ್ನು ಆಹ್ವಾನಿಸಿದ್ರು. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ರಾಜನಾರಾಯಣ ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಸೇರಿ ಇಲ್ಲಿ ಬಂದವು. ಬಹುಶಃ ನನಗೆ ಗೊತ್ತಿದ್ದಂಗೆ ಸುಮಾರು ಹದಿನೈದು ವರ್ಷಗಳಿಂದ ಇಲ್ಲಿ ನೆಂಗ್ಲಿಗೆ ಬಂದಾಗ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು, ನಮ್ಮ ಆತ್ಮೀಯರು ಆದಂಥ ರಿಯಾಜ್ ಬೇಗ್ ಅವರ ಮನೆಗೆ ಬಂದು ಇಲ್ಲಿ ಊಟ ಉಪಚಾರಗಳೆಲ್ಲ ತಗೊಂಡು ಆಮೇಲೆ ಕವಾಲಿಗೆ ಹೋಗೋದು ವಾಡಿಕೆ ಆಗಿತ್ತು. ಈಗ ನಮ್ಮ ನಾಯಕರಾದಂಥ ರಿಯಾಜ್ ಬೇಗ್ ಅವರಿಲ್ಲ, ನಮ್ಮನ್ನು ಅಗಲಿದ್ದಾರೆ. ಅವ್ರಿಲ್ಲದೆ ಇದ್ರು ಕೂಡ ಅವ್ರ ಅವ್ರ ಕುಟುಂಬ ಅವ್ರ ಕುಟುಂಬದವರು ಮತ್ತು ಅವ್ರ ಮಗ ಗೌಸ್ ಬೇಗ್ ಗೌಸ್ ಬೇಗ್ ಮತ್ತು ಸುಹೇಲ್ ಬೇಗು, ಅವರ ಅಣ್ಣ ಸಹೋದರ ಅಕ್ಮಲ್ ಬೇಗ್ ಅವರು ಮತ್ತು ಅವರ ಶ್ರೀಮತಿಯವರು, ಇವರೆಲ್ಲ ಕೂಡ ಪ್ರತಿ ವರ್ಷದಂತೆ ಈ ವರ್ಷನೂ ಕರೆದಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಕಟ್ಟಾಳು ರಿಯಾಜ್ ಬೇಗ್ ಅವರು. ಈ ಮನೆಯಲ್ಲಿ ಈಗ ಸುಮಾರು ಆರು ವರ್ಷಗಳಿಂದ, ಆರು ಟರ್ಮಿಂದ, ಅಂದ್ರೆ ಮೂವತ್ತು ವರ್ಷಗಳಿಂದ ಸತತವಾಗಿ ಗ್ಯಾಪ್ ಇಲ್ಲದೆ ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಇಲ್ಲಿ ಆಯ್ಕೆ ಆಗ್ತಾ ಇದ್ದಾರೆ. ಈಗಲೂ ಅವ್ರ ಶ್ರೀಮತಿ ಅವರು ಸದಸ್ಯರಾಗಿದ್ದಾರೆ. ಅವರ ವಾಡಿಕೆಯಂತೆ ಇವತ್ತು ನಮ್ಮನ್ನೆಲ್ಲ ಇಲ್ಲಿಗೆ ಆಹ್ವಾನಿಸಿ ಊಟೋಪಚಾರಗಳೆಲ್ಲ ಮಾಡಿದ್ದಾರೆ. ಈಗ ಮುಂದಿನ ಕಾರ್ಯಕ್ರಮ ಕವಾಲಿಗೆ ಹೋಗಬೇಕು. ನಾನು ಆ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಇದು ಪಕ್ಕಾ ಕಾಂಗ್ರೆಸ್ ಕುಟುಂಬ, ಕುಟುಂಬದ ಒಂದು ಸದಸ್ಯರಿರ್ತಕ್ಕಂಥ ಒಂದು ಮನೆ. ಆ ಮನೆಗೆ ನಾವು ಬಂದರೂ ಕೂಡ ನಮ್ಗೆ ನಿಜವಾಗ್ಲೂ ತೃಪ್ತಿ ಇದೆ. ಇದೇ ರೀತಿಯಾಗಿ ಸತತವಾಗಿ ಹದಿನೈದು ವರ್ಷಗಳಿಂದ ಬರ್ತಾನೆ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿಯಾಗಿ ನಮ್ಮನ್ನ ನಡೆಸ್ಕೊಂಡು ಹೋಗ್ತಾರೆ. ಅವರು ಕೂಡ ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ ಮುಂದಿನ ದಿನಗಳಲ್ಲಿ ಕೂಡ ಅವರು ಕೂಡ ಇನ್ನೂ ಎತ್ತರ ಸ್ಥಾನಕ್ಕೆ ಬೆಳಿಬೇಕು ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಎಲ್ರಿಗೂ ಶುಭ ಕಾಮ ಶುಭವನ್ನು ಕೋರ್ತೀನಿ. Thank you.
ಕಳೆದ ಒಂದಿನದ ಹಿಂದೆ ಕೇಂದ್ರ ಸರ್ಕಾರ ಬಜೆಟ್ ಮಂಡನೆ ಮಾಡಿದೆ, ಅದ್ರ ಬಗ್ಗೆ
ಹಾ ಬಡ್ಜೆಟ್ ಮಂಡನೆ ಬಗ್ಗೆ ನಿಜವಾಗ್ಲೂ ನಾನು ಪ್ರಶ್ನೆ, ಇದು ಬಡ್ಜೆಟ್ ಕೇಂದ್ರ ಸರ್ಕಾರದ ಬಡ್ಜೆಟ್ ಅಲ್ಲ, ಆಂಧ್ರ ಮತ್ತು ಬಿಹಾರದ ಬಡ್ಜೆಟ್. ಆಮೇಲೆ ಭಾರತದ ಬಡ್ಜೆಟ್ ಅಲ್ಲ, ಕುರ್ಚಿ ಬಚಾವ್ ಮಾಡ್ಕೊಳ್ಳೋದ ಬಡ್ಜೆಟ್.
ಇಡೀ ದೇಶದಲ್ಲಿ ಅತಿ ಹೆಚ್ಚು ತೆರಿಗೆ.
ನಲವತ್ತೊಂದು ಸಾವಿರ ಕೋಟಿ ಇವತ್ತು ಎರಡು ರಾಜ್ಯಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಅದೇ ಕರ್ನಾಟಕನ ಕಡೆಗಣಿಸಿದ್ದಾರೆ. ಅದರಿಂದ ಈ ಬಡ್ಜೆಟ್ ಅನ್ನ ಸರಾಸರಿಯಾಗಿ ನಾವು ತಿರಸ್ಕರಿಸ್ತೀವಿ.
ಖಂಡಿಸ್ತೀವಿ.